ಸಮಸ್ತ ನಾಡಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲೊಂದಾದ ಮಹಾಶಿವರಾತ್ರಿ ಆಚರಣೆಗೂ ಒಂದು ಹಿನ್ನೆಲೆ ಇದೆ ಮತ್ತೆ ಅನೇಕ ಕಥೆಗಳಿವೆ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವಾಗಿ ಶಿವರಾತ್ರಿ ಎಂದು ಹೇಳಲಾಗುತ್ತದೆ. ಅದಲ್ಲದೆ ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ಅದನ್ನು ಶಿವ ಕುಡಿದು ವಿಷ ಗಂಟಲೊಳಗಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎನ್ನುತ್ತದೆ ಶಿವಪುರಾಣದ ಇನ್ನೊಂದು ಮಹಿಮೆ. ಜೊತೆಗೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥಿಸಿದ್ದ. ಆತನ ಭಕ್ತಿಗೆ ಮೆಚ್ಚಿ ಶಿವನು ಗಂಗೆಯನ್ನು ಹರಿಬಿಟ್ಟಿದ್ದು ಇದೇ ದಿನ ಎಂದು ಪುರಾಣ ಹೇಳುತ್ತದೆ. ಹಾಗೆ ಇನ್ನು ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೂ ಶಿವರಾತ್ರಿಯಂದೇ ಶಿವ ಲಿಂಗರೂಪವಾಗಿ ದರ್ಶನ ನೀಡಿದ್ದ ಎಂಬುವ ಪ್ರತೀತಿನೂ ಇದೆ. ಹಿಂದೂಗಳಿಗೆ ಪ್ರಮುಖವಾಗಿ ಶಿವಭಕ್ತರಿಗೆ ಮಹಾಶಿವರಾತ್ರಿ ಉಪವಾಸದ ದಿನವಾದರೂ ಹಬ್ಬದ ಸಡಗರ ಮನೆ ಮಾಡಿರುತ್ತದೆ. ಅಂದು ಪ್ರಾತಃ ಕಾಲದಲ್ಲೇ ಆ, ಎದ್ದು ಸ್ನಾನ ಮಾಡಿ ಮಡಿ ವಸ್ತ್ರ ತೊಟ್ಟು ಉಪವಾಸವಿದ್ದು ಶಿವ ದೇವಾಲಯಗಳಿಗೂ ತೆರಳಿ ಶಿವಾರ್ಚನೆ ಮಾಡಿದರೆ ಮತ್ತು ಶಿ ಇಡೀ ರಾತ್ರಿ ಜಾಗರಣೆ ಮಾಡಿದರೆ, ಶಿವನ ಪೂಜೆ ಮಾಡಿದರೆ ಎಲ್ಲ ಕಷ್ಟಗಳಿಗೂ ಪರಿಹಾರವಾಗಿ ಸುಖ, ಶಾಂತಿ, ಸಂಪತ್ತು ಲಭಿಸುತ್ತದೆ, ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಕೈಲಾಸವಾಸಿ ಶಿವನಿಗೂ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುತ್ತಾನೆ. ಪುರಾಣದಲ್ಲಿ ಹೇಳಿರುವ ಪ್ರಕಾರ ಈ ರಾತ್ರಿ ಶಿವ ಪಾರ್ವತಿಯನ್ನು ಮದುವೆಯಾದ ಎಂದು ತಿಳಿದು ಬಂದಿದೆ. ಈ ವಿವಾಹ ಮಹೋತ್ಸವವನ್ನೇ ಮಹಾಶಿವರಾತ್ರಿಯ ರೂಪದಲ್ಲಿ ಆಚರಿಸಲಾಗುತ್ತದೆ. ಇನ್ನೊಂದು ಪುರಾಣ ಕಥೆಯ ಆಧಾರದ ಮೇಲೆ ನೋಡಿದರೆ ಶಿವನು ಈ ರಾತ್ರಿ ರುದ್ರತಾಂಡವ ನೃತ್ಯ ಮೂಲಕ ಜಗತ್ತಿನಲ್ಲಿರುವ ಎಲ್ಲಾ ಕೆಟ್ಟ ಶಕ್ತಿಗಳನ್ನು ನಾಶಪಡಿಸುತ್ತಾನೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ವಿಶೇಷ ದಿನದಂದು ಪ್ರತಿಯೊಬ್ಬರೂ ಕೂಡ ಭಕ್ತಿಯಿಂದ ರಾತ್ರಿ ಪೂರ್ತಿ ಉಪವಾಸ ಕೈಗೊಂಡು ನಂತರ ರಾತ್ರಿಯಲ್ಲಿ ಶಿವನಿಗೆ ಸಂಬಂಧಪಟ್ಟ ಸ್ತೋತ್ರಗಳು ಪಠಿಸುತ್ತಾ ಶಿವನ ಕತೆ ಪುರಾಣಗಳನ್ನು ಹೇಳುತ್ತಾ ಬೆಳಗಿನವರೆಗೂ ಜಾಗರಣೆ ಮಾಡುತ್ತಾರೆ. ಈ ಪವಿತ್ರ ದಿನದಂದು ಎಲ್ಲಾ ಭಕ್ತರು ಶಿವನನ್ನು ತುಂಬಾನೇ ಭಕ್ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದರೆ ಈ ದಿನ ಶಿವನನ್ನು ಆರಾಧಿಸುವುದರಿಂದ ಜೀವನದಲ್ಲಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಅದರಲ್ಲಿಯೂ ಈ ವಿಶೇಷ ದಿನದಲ್ಲಿ ಭಕ್ತಿಯಿಂದ ಮಾಡುವ ಉಪವಾಸದಿಂದ ನಾವು ವರ್ಷ ಪೂರ್ತಿ ಮಾಡುವ ಕಠಿಣ ಪ್ರಾರ್ಥನೆಗೆ ಸಮನಾಗಿರುತ್ತದೆ. ಶಿವರಾತ್ರಿಯಂದು ಬಿಲ್ವಪತ್ರೆಗೆ ಬಹಳ ವಿಶೇಷ ಮಹತ್ವವಿದೆ. ಶಿವನನ್ನು ಜಲಪ್ರಿಯ ಹಾಗೂ ಬಿಲ್ವಪ್ರಿಯ ಎಂದು ಕರೆಯಲಾಗುತ್ತದೆ.
ಬಿಲ್ವಪತ್ರೆಯಲ್ಲಿ ಶಿವನಿಗೆ ಪೂಜೆ ಮಾಡಿದರೆ ಶಿವ ಪ್ರೀತಿಗೆ ಪಾತ್ರನಾಗುತ್ತಾರೆಂದು ಹೇಳಲಾಗುತ್ತದೆ. ಬಿಲ್ವಪತ್ರೆ ಮರದಲ್ಲಿರುವ ಮುಳ್ಳು ಶಕ್ತಿ ಮಾತೆಯನ್ನು ಸೂಚಿಸುತ್ತದೆ. ಗಿಡದ ಕೊಂಬೆಗಳು ವೇದಗಳನ್ನು ಹಾಗೂ ಮರದ ಬೇರುಗಳು ಈಶ್ವರನನ್ನು ಸೂಚಿಸುತ್ತದೆ. ಬಿಲ್ವಪತ್ರೆಯಲ್ಲಿ ಮೂರು ದಳಗಳಿರುತ್ತವೆ. ಒಂದೊಂದು ದಳವು ಒಂದೊಂದು ಗುಣಗಳನ್ನು ಹೊಂದಿರುತ್ತದೆ. ಅವುಗಳು ಸತ್ಯ, ರಜೋ, ತಮ ಗುಣಗಳನ್ನು ಸೂಚಿಸುತ್ತವೆ. ಈ ಮೂರೂ ದಳಗಳು ಶಿವನಿಗೆ ಮೂರು ಕಣ್ಣುಗಳು ಎಂಬ ನಂಬಿಕೆ ಇದೆ. ಮೂರು ದಳ, ಮೂರು ಆಕಾರ, ಮೂರು ಕಣ್ಣು ಹಾಗೂ ಮೂರು ಆಯುಧಗಳನ್ನು ಹೊಂದಿರುವುದು ಒಂದು ಬಿಲ್ವಪತ್ರೆ. ಈ ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಈಶ್ವರನಿಗೆ ಸಮರ್ಪಿಸಿದರೆ ಮೂರು ಜನ್ಮದ ಪಾಪಗಳು ಪರಿಹಾರವಾಗುತ್ತದೆ ಎಂದು ಹೇಳಲಾಗುತ್ತದೆ. ದಿನ ಶಿವನಿಗೆ ಬಿಲ್ವಪತ್ರೆಯಿಂದ ನೂರ ಎಂಟು ಬಾರಿ ಶಿವಸ್ತೋತ್ರವನ್ನು ಪಠಿಸಬೇಕು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರೇನೂ ಇಲ್ಲ. ಶಿವನಿಗೆ ಒಂದು ಬಿಲ್ವ ಎಲೆಯನ್ನು ಇಟ್ಟರೆ ಸಾಕು, ಅವನ ಮುಡಿಯಲ್ಲಿ ಒಂದು ಬಿಲ್ವ ಪತ್ರೆ ಎಲೆಯನ್ನು ಇಟ್ಟರೆ ಸಾಕು, ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತದೆ. ಶಿವ ಯಾವತ್ತೂ ಆಡಂಬರವನ್ನ ಬಯಸಿದವನೇ ಅಲ್ಲ. ಆ ಅವನಿಗೆ ಬೇಕಾಗಿರುವುದು ಬಿಲ್ವಪತ್ರೆ ಎಲೆ. ಹಾಗೆ ಭಕ್ತಿಯಿಂದ ಅವನನ್ನ ಆರಾಧಿಸಬೇಕು, ಭಕ್ತಿಯಿಂದ ಅವನನ್ನು ಪೂಜಿಸಬೇಕು, ಭಕ್ತಿಯಿಂದ ಅವನನ್ನು ಪ್ರೀತಿಸಬೇಕು. ಆವಾಗಲೇ ಅವನು ಒಲಿಯುತ್ತಾನೆ. ನಮಗೆ ಎಂಥ ಕಷ್ಟಗಳೇ ಇದ್ದರೂ ಅದು ದೂರವಾಗುತ್ತದೆ. ಈ ಶಿವರಾತ್ರಿಯಂದು ತಪ್ಪದೇ ನೀವು ಬಿಲ್ವಪತ್ರೆ ಎಲೆಯನ್ನ ಶಿವನಿಗೆ ಅರ್ಪಿಸಿ, ಹಾಗೇನೆ ಮನೆಯ ಹತ್ತಿರ ಇರುವಂಥ ಎಕ್ಕದ ಎಲೆ ಹೂವನ್ನು ಸಹ ಅರ್ಪಿಸಿ, ತುಂಬಾನೇ ಒಳ್ಳೆಯದು. ಹಾಗೆ ಪೂಜೆಯನ್ನೆಲ್ಲ ಮುಗಿಸಿ ನೂರ ಎಂಟು ಬಾರಿ ಶಿವನ ಅಷ್ಟೋತ್ತರಗಳನ್ನು ಪಠಿಸಿ, ಭಕ್ತಿಯಿಂದ ಶಿವನನ್ನು ಆರಾಧಿಸಿ ಧ್ಯಾನ ಮಾಡಿ, ಹಾಗೆ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನೇ ಮಾಡಿ. ಈ ಶಿವರಾತ್ರಿ ಎಲ್ಲರಿಗೂ ಒಳ್ಳೆಯದಾಗಲಿ. ರೂಪದಲ್ಲಿ ಒಂದು ಕಥೆಯನ್ನ ನಾನು ಹೇಳಲೇಬೇಕು. ಆ ಶಿವ ಮತ್ತೆ ಪಾರ್ವತಿ ಯಾವಾಗ ಅವರು ಮದುವೆ ಆಗ್ಬೇಕು ಅಂತ ಅನ್ಕೊಳ್ತಾರೆ, ಆ ಶಿವ ತನ್ನ ಬಂಧು ಬಳಗನೆಲ್ಲ ಕರ್ಕೊಂಡು ಪಾರ್ವತಿ ಮನೆಗೆ ಬಂದಾಗ ಆ ಶಿವನ ವೇಷಭೂಷಣಗಳನ್ನೆಲ್ಲ ನೋಡಿ ಪಾರ್ವತಿಯ ತಾಯಿ ಹಾಗೆ ಅವರ ಬಂಧುಗಳೆಲ್ಲ ಫುಲ್ಲು ತಬ್ಬಿಬ್ಬಾಗ್ತಾರೆ. ಯಾಕೆಂದ್ರೆ ಶಿವ ಪೂರ್ತಿ ಮೈ ತುಂಬ ಎಲ್ಲ ವಿಭೂತಿ ಭಸ್ಮಗಳನ್ನ ಹಾಕೊಂಡಿರ್ತಾನೆ, ಆ ಜಡೆ ಎಲ್ಲ ಇದ ಜೇಡ ಕಟ್ಟಿರುತ್ತೆ, ಹಂಗೆ ತುಂಬಾನೇ ಒಂಥರ ವಿಕಾರವಾಗಿ ಕಾಣ್ತಾ ಇರ್ತಾನೆ. ಅವ್ರಿಗೆ ತುಂಬಾನೇ ಸಂಕೋಚ ಆಗುತ್ತೆ, ಹೇಗೆ ಇವನನ್ನ ನಾನು ನನ್ನ ಮಗಳಿಗೆ ಮದುವೆ ಮಾಡ್ಕೊಡ್ಲಿ ಅಂತ ಹೇಳಿ. ಆದರೆ ಪಾರ್ವತಿ ಮಾತ್ರ ನಾನು ವರಿಸೋದಾದರೆ ನಾನು ಶಿವನನ್ನೇ ನಾನು ಮದುವೆ ಆಗೋದು, ಇನ್ಯಾರನ್ನೂ ನಾನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ಶಿವನನ್ನೇ ನೋಡ್ತಾಳೆ. ಆಗ ಶಿವ ಅವಳ ಒಂದು ಭಕ್ತಿಗೆ ಮೆಚ್ಚಿ ಒಂದು ಚಂದ್ರಶೇಖರನಂತೆ ಕಾಣಿಸ್ಕೊಳ್ತಾನೆ.
ತುಂಬಾನೇ ಚಂದವಾಗಿ ಕಾಣಿಸ್ಕೊಳ್ತಾನೆ. ಸೊ ಇಲ್ಲಿ ತತ್ವ ಏನು ಅಂತ ಅಂದ್ರೆ, ನಾವು ನಮ್ಗೆ ಬರುವಂತ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡಬೇಕು ಪಾರ್ವತಿ ಥರ. ಯಾ ಏನೇ ಆಗಲಿ ನಾನು ಮಾಡೇ ಮಾಡ್ತೀನಿ, ಏನೇ ಒಂದು ಕಷ್ಟಗಳು ಬಂದರೂ ನಾನು ಅದನ್ನು ಸ್ವೀಕರಿಸ್ತೀನಿ ಅನ್ನೋ ಮನೋಭಾವ ಇಟ್ಕೋಬೇಕು. ಆವಾಗ ಎಲ್ಲದೂ ಸುಲಭವಾಗಿ ಕಾಣುತ್ತೆ, ಯಾವುದೂ ಕಷ್ಟ ಅಂತ ಅನ್ಸೋದಿಲ್ಲ, ಎಲ್ಲದೂ ಸುಖಮಯವಾಗಿರುತ್ತೆ. ಈ ಶಿವರಾತ್ರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ.